ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಇದ್ದಾಗ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಇದ್ದಾಗ ಯಾರಿಗೆ ಮಧುವನ್ ಹೋಟೆಲಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು, ನನಗೆ ಈ ಥರ ಕನಸು ಬೀಳ್ತಾ ಇದೆ, ನನ್ನ ಜಾಗದಲ್ಲಿ ಬೇರೆಯವರು ಇದ್ದಾರೆ, ನನ್ನ ಜಾಗ ನನಗೆ ಕೊಡಿ, ನನ್ನ ಸೀಟ್ ನನಗೆ ಕೊಡಿ, ಆಮೇಲೆ ನನಗೆ ಸಿ ಎಮ್ ಮಾಡದೇ ಇದ್ದರೆ ಕರೋನಾ ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ. ಅವಾಗ ಕರೋನಾ ಕರೋನಾ ಹೋಗಿದೆಯಾ? ಕರೋನಾ ಇಲ್ಲ. ಅವಾಗಿಂದು ಕೂಡ ಇಲ್ಲಿವರೆಗೂ ನನ್ನ ಕನಸು ಬಿದ್ದೇ ಬೀಳುತ್ತೆ. ಅದು ಅಲ್ಲದೆ ಮತ್ತೆ ಅವಾಗ ನಾನು ಹೇಳಿದ್ದು ಏನು ಅಂತಂದರೆ, ನನ್ಗೆ ಸಿ ಎಮ್ ಮಾಡದೇ ಇದ್ದರೆ ಆಮೇಲೆ ಕರೋನಾ ಹೋಗೋದಿಲ್ಲ, ಪೆಟ್ರೋಲ್ ಡೀಸೆಲ್ ರೇಟು ಕಡಿಮೆ ಆಗೋದಿಲ್ಲ ಅಂತ ಅವತ್ತು ಹೇಳಿದ್ದು. ಈಗಲೂ ಕೂಡ ಪ್ರತಿಯೊಂದು ಏರಿಸ್ತಾ ಇದ್ದಾರೆ ಸರ್ಕಾರಲ್ಲಿ. ಸರ್ಕಾರದಿಂದ ಅನುದಾನ ಯಾರಿಗೂ ಸಿಗ್ತಾ ಇಲ್ಲ, ಯಾರಿಗೂ ಸಿಗೋದೂ ಇಲ್ಲ. ಅದು ಸಿಕ್ಕರೆ ಏನಿದ್ರು ನನ್ನಿಂದ, ಅದು ನನಗೆ ಸಿ ಎಮ್ ಮಾಡಬೇಕು. ನಾನು ಸಿ ಎಮ್ ಮಾಡದೇ ಇದ್ದರೆ ದೇಶದಲ್ಲಿ ಕರೋನಾ ಜಾಸ್ತಿ ಆಗುತ್ತೆ. ಅಂದರೆ ಮೂಡಾ ಕೇಸಲ್ಲಿ ಸಿ ಎಮ್ ಸಿದ್ದರಾಮಯ್ಯ ಈಗಾಗಲೇ ಸಿಲುಕಿದ್ದಾರೆ. ಅವ್ರು ಮಾಡಿದಾರೋ ಇಲ್ಲೋ ಅಂತ ಅಂದ್ಕೊಂಡು ಎಲ್ಲರಿಗೂ ಗೊತ್ತಿರಲಿಲ್ಲ. ಅವ್ರು ಮಾಡಿದ್ದಾರೆ ಅಂತ ಅಂದ್ಕೊಂಡು ಎಲ್ಲರೂ ನಂಬಿದ್ದಾರೆ ಅಲ್ವಾ? ಅದು ಅದು ಸಿ ಎಮ್ ಗೊ ಸಿ ಎಮ್ ಗೊತ್ತು, ನನಗೆ ಗೊತ್ತು. ಯಾಕೆಂದರೆ ಅದೃಷ್ಟ ನನ್ನಿದೆ ನಂದಿದೆ, ಯೋಗ ನಂದಿದೆ, ನಾನು ಹೇಳಬೇಕು ಅದು ಏನು ಅಂತ. ಅದು ಸಿ ಎಮ್ ಮಾಡಿದಾರೋ ಇಲ್ಲೋ ಅಂತ ಅಂದ್ಕೊಂಡು ಅದು ಸಿ ಎಮ್ ಮೂಡಾ ಕೇಸಿಗೆ ಸಂಬಂಧಪಟ್ಟ ಯಾವುದೇ ಥರ ತೊಂದರೆ ಮಾಡಿಲ್ಲ. ಅದು ಮೊದಲು ಸಿ ಎಮ್ ಇದ್ದಾಗ ಅವ್ರು ಪಡ್ಕೊಂಡಿರೋದು ಆಸ್ತಿ ಆಸ್ತಿ ಏನಿದೆ ಅದು ಇವಾಗ ಮಾತ್ರ ಇದು ಆಗ್ತಾ ಇರೋದು ಅಷ್ಟೇ. ನನ್ನ ಜಾಗದಲ್ಲಿ ಇದ್ದಾರಲ್ಲ, ಅದಕ್ಕೆ ಹಿಂಗಾಗ್ತಾ ಇದೆ. ನನ್ನ ನನಗೆ ಬಿಟ್ಕೊಟ್ರೆ ಯಾವುದೇ ಏನೂ ಆಗಲ್ಲ. ಸಿ ಎಮ್ ಸಿ ಎಮ್ ಸ್ಥಾನಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾರೆ ಅವಾಗಿಂದ ಇಲ್ಲಿವರೆಗೂ. C M change C M change ಅಂತ ಹೇಳ್ತಾರೆ ಇದ್ದಾರೆ. ಎಲ್ಲರಿಗೂ ಗೊತ್ತಿರೋ ವಿಷಯ. ಬಿ ಜೆ ಪಿ ಪಕ್ಷದಲ್ಲಿನೂ ಇತ್ತು, ಈಗಲೂ ಇದೆ ಅಲ್ವಾ? ಈಗ ಬಿ ಜೆ ಪಿ ಪಕ್ಷದಲ್ಲಿ ಯಾರಾದರೂ ಸಿ ಎಮ್ ಆಗ್ತೀನಿ, ನಾನು ಆಗ್ತೀನಿ, ನೀನು ಆಗ್ತೀನಿ ಅಂತ ಅಂದ್ಕೊಂಡು ಯಾರ್ಯಾರೋ ಹೇಳಿದರು, ಆದ್ರಾ? ಆಗಲಿಲ್ಲ. ಇವಾಗ ಹೇಳ್ತಾ ಇದ್ದಾರೆ, ಇವಾಗ ನಾನು ಆಗ್ತೀನಿ, ನೀನು ಆಗ್ತೀನಿ, ನಾನು ಸಹ ಸಿ ಎಮ್ ಆಗ್ತೀನಿ, ನಾನು ಸಹ ಸಿ ಎಮ್ ಆಗ್ತೀನಿ ಅಂತ ಅಂದ್ಕೊಂಡು ಹೇಳಿದರು. ಈಗಲಾದರೂ ಆದ್ರಾ? ಇಲ್ಲ. ಯಾಕಾಗಿಲ್ಲ ಅಂದರೆ ಆ ಭಗವಂತ ಇರೋದು ಅವರ ಯೋಗ, ಅವರ ಅದೃಷ್ಟ ಅವ್ರಿಗೆ ಕೊಡೋಗೋಸ್ಕರನೇ ಆ ಭಗವಂತ ಇರೋದು. ಅದು ಅವ್ರದ್ದು, ನಮ್ಮಂಗೆ ನಿಮ್ಮಂಗೆ ಬೇರೆಯವ್ರಂಗೆ ಅವರು ಅವ್ರ ಭಗವಂತರು ಇದು ಅಲ್ಲ. ಅದು ಯಾರಿಗೆ ಯೋಗ ಇದೆ, ಯಾರ ಅದೃಷ್ಟ ಇದೆ, ಅವ್ರಿಗೆ ಯೋಗ ಅವ್ರಿಗೆ ಕೊಟ್ಟೇ ಕೊಡ್ತಾನೆ. ನನ್ನ ಹೆಸರು ಸತೀಶ್ ರಾಠೋಡ್, ಉಪಲ್ದನೆಯವರು, ಬಿಜಾಪುರ ಡಿಸ್ಟಿಕ್ಕಿಂದ ಬಂದಿರೋದು. ನಾನು ಹೇಳೋದು ಏನು ಅಂತಂದರೆ ಸಿ ಎಮ್ ಬದಲಾವಣೆ ಕುರಿತು. ಆಗಲೂ ಸಹ ನಾ ಈ ಸದ್ಯ ಹೇಳ್ತಾ ಇರೋದು ಏನು ಅಂತಂದರೆ, ಸಿ ಎಮ್ ಬದಲಾವಣೆ ಮಾಡಿ ಅಂತ ಯಾವಾಗ ನಾನು ಹೇಳಿದ್ದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜಾಪುರ ಮಧುವಾನ್ ಹೋಟೆಲಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು. ಅದು ಎಲ್ಲರಿಗೂ ಗೊತ್ತು, ಎಲ್ಲರ ಮುಂದೆ ಹೇಳಿದ್ದು ನಾನು ಮೀಡಿಯಾದವ್ರ ಮುಂದೆ. ನೋಡಿ, ನನ್ನನ್ನು ಸಿ ಎಮ್ ಮಾಡದೇ ಇದ್ದರೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಇರೋದಿಲ್ಲ ಅಂತ ಅಂದ್ಕೊಂಡು ಹೇಳಿದ್ದೆ. ಆವಾಗಲೇ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಆವಾಗ ಏನು ಅಂತಂದರೆ, ತಿಂಗಳಿಗೆ ಒಂದ್ಸರಿ ಸಿ ಎಮ್ ನಾನು ಆಗ್ತೀನಿ, ನೀನು ಆಗ್ತೀನಿ ಅಂತ ಅಂದ್ಕೊಂಡು ಯಾರೆಲ್ಲ ಹೇಳಿದರು ಬಿ ಜೆ ಪಿ ಸರ್ಕಾರಲ್ಲಿ, ಹೌದಾ? ಅದು ಆಗಲೇ ಇಲ್ಲ. ಅಷ್ಟಾದರೂ ನಾನು ಹೇಳಿದ್ದೆ, ನನ್ನನ್ನು ಸಿ ಎಮ್ ಮಾಡಿದರೆ ಸರ್ಕಾರ ಇರೋದಿಲ್ಲ ಅಂತಲೂ ಹೇಳಿದ್ದೆ. ಅದು ಕೂಡ ಸತ್ಯ ಆಗಿದೆ. ಅದು ನಿಮಗೆ ರೆಕಾರ್ಡಿಂಗ್ಸಿಂಗ್ ಬೇಕು ಅಂತಂದರೆ ನನ್ನ ಕಾಲ್ ಲಿಸ್ಟಲ್ಲಿ ಬಿ ಎಸ್ ಎನ್ ಎಲ್ ನಂಬರಿಂದ ನಾನು ಕಾಲ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಪ್ರಿಲ್ ಎಂಡಲ್ಲಿ ಮಾಡಿದ್ದೀನಿ. ಎಲ್ಲ ಕಾಲ್ ಎಲ್ಲ ಆಫೀಸ್ ಅವರಿಗೆ ಫೋನ್ ಮಾಡಿದ್ದೀನಿ, ಇದು ನ್ಯೂಸ್ ಅವರಿಗೆ. ಅವ್ರಿಗೆ ಫೋನ್ ಮಾಡಿ ನಾನು ಹಿಂಗೆ ಹಿಂಗೆ ಮಾತಾಡಿದ್ದೀನಿ ಅಂತ ಅಂದ್ಕೊಂಡು ನಿಮ್ಗೆ ಕನ್ಫ್ಯೂಸ್ ಆದರೆ ನೀವು ಅಲ್ಲಿ ಕಾಲ್ ರೆಕಾರ್ಡಿಂಗಲ್ಲಿ ಚೆಕ್ ಮಾಡ್ಕೋಬೋದು, ಯಾವ ಥರ ಮಾತಾಡಿದ್ದಾನೆ ಏನು ಅಂತ ಅಂದ್ಕೊಂಡು, ನಾನು ಯಾವ ಥರ ಹೇಳಿದ್ದೀನಿ ಅಂತ ಅಂದ್ಕೊಂಡು ಅದು ಎಲ್ಲರಿಗೂ ನಿಮ್ಗೆ ಗೊತ್ತಾಗತ್ತೆ. ಅದು ಅಲ್ಲದೆ ಇವಾಗ ಹೇಳ್ತಾ ಇರೋದು ಏನು ಅಂತಂದರೆ, ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಈಗ ನನ್ನ ಜಾಗದಲ್ಲೇ ಇದ್ದಾರೆ, ನಂದು ಯೋಗ, ನನ್ನ ಅದೃಷ್ಟ, ನನ್ನ ಕನಸು ಬೀಳ್ತ ಬೀಳುತ್ತೆ. ಬಾಲಾಜಿ ಸಾಕ್ಷಾತ್ ಬಾಲಾಜಿನೇ ಬಂದು ಹೇಳ್ತಾನೆ, ನೀನು ಹೋಗಿ ಹೇಳು, ಇಲ್ಲಾಂದರೆ ಸಿ ಎಂ ಸಿದ್ದರಾಮಯ್ಯನವರು ಈಗ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಗೊತ್ತಿರೋ ವಿಷಯ. ನಾನು ಅಲ್ಲಿ ಇದ್ದೀನಿ, ಈಗ ನಾನು ಹೇಳೋಕೆ ಟೈಮ್ ಕೊಟ್ಟಿಲ್ಲ ದೇವರು, ಇವಾಗ ಕೊಟ್ಟಿದ್ದಾನೆ, ಇವಾಗ ಕಾಲ್ ಕೊಡ್ ಬಂದಿದೆ, ಇವಾಗ ಹೇಳ್ತಾ ಇದ್ದೀನಿ. ಈಗ ನನಗೆ ಸಿ ಎಂ ಮಾಡದೇ ಇದ್ದರೆ ಕರೋನಾ ಮತ್ತಿಷ್ಟು ಜಾಸ್ತಿ ಆಗತ್ತೆ. ನಾನು ಆವಾಗಲೇ ಹೇಳಿದ್ದೀನಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿನೇ ಹೇಳಿದ್ದೆ, ನನಗೆ ಸಿ ಎಂ ಮಾಡದೇ ಇದ್ದರೆ ಪೆಟ್ರೋಲು ಕಡಿಮೆ ಆಗುತ್ತೆ, ಡೀಸೆಲ್ಲು ಕಡಿಮೆ ಆಗುತ್ತೆ, ಎಲ್ಲನೂ ಪ್ರತಿಯೊಂದು ದೇಶಕ್ಕೆ ನನ್ನಿಂದ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡು ಎಲ್ಲರಿಗೆ ಹೇಳಿದ್ದೆ. ಈಗಲೂ ಕೂಡ ಸರ್ಕಾರ ಬಂದ ಮೇಲೆ ಈಗಲೂ ಕೂಡ ಮತ್ತೆ ಅದು ರೇಟ್ ಜಾಸ್ತಿ, ಇದು ಜಾಸ್ತಿ ಅಂತ ಅಂದ್ಕೊಂಡು ಎಲ್ಲ ಥರನೂ ಜಾಸ್ತಿ ಆಗ್ತಾ ಇದೆ, ಆಯಿತಾ, ಎಲ್ಲ ಥರನೂ ಜಾಸ್ತಿ ಆಗ್ತಾ ಇದೆ. ಮತ್ತು ನಾನು ಹೇಳೋದು ಇಷ್ಟೇ, ಏನು ಅಂತಂದರೆ ನನ್ನನ್ನು ಸಿ ಎಂ ಮಾಡಿ, ಇಲ್ಲ ಅಂದರೆ ದೇಶಕ್ಕೆ ಈಗ ದೇಶ ದೇಶದಲ್ಲಿ ಕರೋನಾ ಜಾಸ್ತಿ ಆಗುತ್ತೆ. ಇಲ್ಲೇ ಅಂತಲ್ಲ, ಎಲ್ಲ ಕಡೆನೂ ಕರೋನಾ ಬರುತ್ತೆ. ಅದು ಕರೋನಾ ಬಂದಿದ್ದು ಯಾರೂ ಹೇಳ್ತಾ ಇಲ್ಲ, ಬಂದಿದ್ದು ಹೇಳ್ತಾರೆ, ಆದರೆ ಹೋಗೋದು ಯಾರೂ ಹೇಳ್ತಾ ಇಲ್ಲ. ಯಾಕೆ ಬರ್ತಾ ಇದೆ, ಯಾಕೆ ಹೋಗ್ತಾ ಇದೆ, ಯಾಕೆ ಸಾವು ನೋವು ಆಗ್ತಾ ಇದೆ, ಯಾಕೆ ನನ್ನ ಕನಸು ಬೀಳ್ತಾ ಇದೆ, ಏನು ಬಾಲಾಜಿ ಹೆಂಗೆ ಹೆಂಗೆ ಹೇಳು ಅಂತ ಅಂದ್ಕೊಂಡು ಹೇಳ್ದ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಏನು ಅಂತಂದರೆ, ಈಗ ಆಸ್ಪತ್ರೆಯಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೀಡಿಯಾದವ್ರು ನೀವು ಹೇಳ್ತಾ ಇರ್ತೀರ, ನಾನು ಟಿ ವಿಯಲ್ಲಿ ನೋಡ್ತಾ ಇರ್ತೀನಿ, ನನ್ನ ಕನಸು ಬೀಳೋದು ಹಾಗೆ. ಹಾಗೆ ಏನು ಅಂತಂದರೆ, ಈಗ ಗರ್ಭಿಣಿಯಲ್ಲಿ ಸಾಯ್ತಾ ಇದ್ದಾರೆ ಅಂತ ಅಂದ್ಕೊಂಡು ಹೇಳ್ತಾರೆ, ಅಲ್ಲಿ ಅಲ್ಲಿ ಇಲ್ಲಿ ಅವ್ರು ಸತ್ರು ಇವ್ರು ಸತ್ರು ಅಂತ ಅಂದ್ಕೊಂಡು ಹೇಳ್ತಾ ಇದ್ದಾರೆ. ಅದು ಯಾರಿಂದ? ಅದು ಸಿ ಎಮ್ ಇಂದ ಮಾತ್ರ ಬಚಾವ್ ಆಗೋಕೆ ಸಾಧ್ಯ. ನನ್ನ ಅದೃಷ್ಟ ನನ್ನ ಜಾಗದಲ್ಲಿ ಬೇರೆಯವರಿದ್ರೆ ಹಿಂಗೆ ಆಗೋದು. ಸರ್ಕಾರಕ್ಕೆ ಮತ್ತಿಷ್ಟು ಜಾಸ್ತಿ ತೊಂದರೆ ಆಗುತ್ತೆ. ಸರ್ಕಾರಕ್ಕೆ ಏನು ಅನುದಾನ ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡು ಎಲ್ಲರೂ ಹೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ಅನುದಾನ ಸಿಗಬೇಕು, ಎಲ್ಲರಿಗೆ ಅನುದಾನ ಸಿಗಬೇಕು ಅಂದರೆ ಅದು ನನ್ನಿಂದ ಸಾಧ್ಯ. ನನ್ನಿಂದ ಸಾಧ್ಯ ಅಂದರೆ ಏನು, ಸಿ ಎಮ್ ಇದು ಪ್ರಣಾಳಿಕೆ ಬಿಡುಗಡೆ ಮಾಡಿದಾರಲ್ಲ, ಅದು ನನ್ನಿಂದ ಮಾತ್ರ ನಿಲ್ಸೋಕ್ಕಾಗೋದು, ಯಾರಿಂದ ನಿಲ್ಸೋಕ್ಕಾಗೋದಿಲ್ಲ. ಇದು ನನ್ನಿಂದ ಮಾತ್ರ ಸಾಧ್ಯ. ನಾನು ಸಿ ಎಮ್ ಆದರೆ ಮಾತ್ರ ನಿಲ್ಲಿಸ್ತೀನಿ, ಇಲ್ಲಾಂದರೆ ನಿಲ್ಲಲ್ಲ. ಮತ್ತು ನನಗೆ ಸಿ ಎಮ್ ಮಾಡದೇ ಇದ್ದರೆ ಏನು ಥರ ಪರಿಣಾಮ ಬೀರ್ಬೋದು ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ವಿಷಯ ಅಂತ ನೀವು ಕೇಳ್ಬೋದು. ಸಿದ್ದರಾಮಯ್ಯನವರು ಇದುವರೆಗೂ ಯಾವುದೇ ತಪ್ಪು ಮಾಡಿಲ್ಲ, ಅದು ನನಗೆ ಗೊತ್ತು, ಬಾಲಾಜಿ ಗೊತ್ತು, ಭಗವಂತನಿಗೂ ಗೊತ್ತು. ಸಿ ಎಂ ಸಿದ್ದರಾಮಯ್ಯನವರು ಈ ತಪ್ಪು ಮಾಡಿಲ್ಲ. ಬಟ್ ನೀವು ಮಾಡಿದ್ದಾರೆ ಅಂತ ಅಂದ್ಕೊಂಡು ಈ ಮೀಡಿಯಾದವರು ಹೇಳ್ತಾರೆ, ಎಲ್ಲ ಕಡೆನೂ ಸುದ್ದಿ ಹರಿದಾಡ್ತಾ ಇದೆ, ಆದರೆ ಅವ್ರು ತಪ್ಪು ಮಾಡಿಲ್ಲ. ನೋಡಿ ಅಪ್ಪಾಜಿ, ನಿಮ್ಮ ಕ ಸಿದ ಸಿ ಎಂ ಸಿದ್ದರಾಮಯ್ಯನವರು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ನನ್ನ ಕಣ್ ಕಾಣ್ತಾ ಇರೋ ಕನಸು, ನನ್ನ ಅದೃಷ್ಟ, ನನ್ನ ಜಾಗ ಅದು. ಬೇರೆ ಅವ್ರಿಗೂ ಹೆಂಗೆ ಕೂರಿಸ್ಕೊಡಂಗಿಲ್ಲ ಅದು. ಅಷ್ಟಲ್ಲದೆ ಸಿ ಎಂ ಸೀಟಲ್ಲಿ ಯಾರು ಬೇಕಾದರೂ ಟವೆಲ್ ಹಾಕಿದ್ರು, ಯಾರಾದರೂ ಆದ್ರೆ ಎಲ್ಲಿ ಬೇಕಲ್ಲಿ ನಾನು ಸಿ ಎಮ್ ಆಗ್ತೀನಿ, ನಾನು ಕೂಡ ಸಿ ಎಮ್ ಆಗ್ತೀನಿ ಅಂತ ಅಂದ್ಕೊಂಡು ಎಲ್ಲರೂ ಹೇಳಿದರು. ಆದರೆ ಯಾರೂ ಸಿ ಎಮ್ ಆಗಲಿಲ್ಲ. ಇರು ಯಾಕೆ ಆಗೋದೇ ಇಲ್ಲ? ಯಾಕೆ? ಅದೃಷ್ಟ ನಂದಿದೆ. ಜಾಗ ನಾನು ಕೂರ್ಬೇಕಾದ ಜಾಗದಲ್ಲಿ ಬೇರೆಯವ್ರಿಗೆ ಕೂರಿಸ್ಕೊಡಲ್ಲ ಭಗವಂತ ಬಾಲಾಜಿ. ಹೌದು, ಎಲ್ಲನೂ ಕೂಡ ಭಗವಂತ ನಿವಾ ನಿಭಾಯಿಸ್ತಾನೆ. ಏನು ಗೊತ್ತಾ, ನಾನು ಸಿ ಎಮ್ ಆದರೆ ನನ್ನಿಂದ ಮಾತ್ರ ಸಾಧ್ಯ. ನನ್ನನ್ನು ಮಾಡದೇ ಇದ್ರೆ ಕರೋನಾ ಜಾಸ್ತಿ ಆಗುತ್ತೆ. ಯಾವ್ದ್ಯಾವ್ದು ಸ್ವಾಮೀಜಿಗಳು ಹೇಳಿದರು, ಅವ್ರು ಸಿ ಎಮ್ ಆಗಬೇಕು, ಅವ್ರಿಗೆ ಮಾಡಿ, ಇವ್ರು ಸಿ ಎಮ್ ಆಗಬೇಕು, ಇವ್ರಿಗೆ ಮಾಡಿ, ಇವರಿಂದ ಹಿಂಗಾಗತ್ತೆ, ಅವ್ರಿಗಿಂದ ಹಂಗಾಗತ್ತೆ ಅಂತ ಅಂದ್ಕೊಂಡು ಯಾವ ಸ್ವಾಮೀಜಿನೂ ಕೂಡ ಹೇಳಿಲ್ಲ. ಆಯಿತಾ? ನಾನು ಹೇಳೋದು ಇಷ್ಟೇ. ಏನು ಅಂತಂದರೆ, ನೀವು ಕೇಳಿರೋ ಕ್ವಶನ್ ಒಳ್ಳೇದಿದೆ, ಆದರೆ ನಾನು ಹೇಳ್ತಾ ಇದ್ದೀನಿ ನೋಡಿ, ನನಗೆ ಸಿ ಎಮ್ ಮಾಡದೇ ಇದ್ದರೆ ಕರೋನಾ ಮತ್ತಿಷ್ಟು ಜಾಸ್ತಿ ಆಗುತ್ತೆ. ಯಾಕೆ? ನಾನು ಎಲ್ಲ ಬರ್ಸ್ಕೊಂಡು ಬಂದಿರೋದು ಹಣೆಯಲ್ಲಿ. ಅದು ಭಗವಂತ ನಂದು ನಂದು ಕೊಡಲೇಬೇಕು ಅಲ್ವಾ? ನಿಮಗೆ ಬೇರೆಯವ್ರಿಗೆ ಹೆಂಗೆ ಕೂರಿಸ್ತಾನೆ ಹೇಳಿ? ಆವಾಗಲೇ ನಾನು ಮಧುವನ್ ಹೋಟೆಲಲ್ಲಿ ಹೇಳಿದ್ದೀನಿ, ಸಿ ಎಮ್ ಆಗಬೇಕಿರೋ ಬ ಆಗಬೇಕೆ ಆಗಿರೋನು ನಾನು ಇಲ್ಲಿ ಇದ್ದೀನಿ, ಅಲ್ಲಿ C M change C M change ಅಂತಂದರೆ ಅದು ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಹೇಳಿದ್ದೆ. ನನಗೆ ಕೂರಿಸ್ತಾ ಇದ್ದರೆ ಕರೋನಾ ಹೋಗೋದಿಲ್ಲ ಅಂತ ಅಂದ್ಕೊಂಡು ಹೇಳಿದ್ದೆ. ಇವಾಗ ಕರೋನಾ ಹೋಗಿದೆಯಾ? ಮತ್ತೆ ಕರೋನಾ ಬಂದಿದೆಯಲ್ಲ. ನಾನು ಈಗಾಗಲೇ ಸ ಮೀಡಿಯಾದವ್ರ ಮುಂದೆ ಹಲವಾರು ಬಾರಿ ಹೇಳಿದ್ದೀನಿ, ಐದಾರು ಬಾರಿ ನಾನು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀನಿ. ಎಲ್ಲ ಥರನೂ ಚೆಕ್ ಮಾಡ್ಬೋದು. ನನ್ನ ಹತ್ರ ಕಾಲ್ ರೆಕಾರ್ಡ್ಸ್, ವಾಯ್ಸ್ ರೆಕಾರ್ಡಿಂಗ್ಸು ಇದೆ, ಅದು ಬೇಕಾದರೆ ತೋರಿಸಿ. ಇದು ನಾನು ಹೇಳ್ತಾ ಇರೋದು ಮಾತು ನನ್ನ ನಾನು ನಂಬ್ಕೊಂಡಿರ್ತಕ್ಕಂಥ ನನ್ನ ಗುರುದೇವ್ ಮೇಲಾಣೆ, ಆಮೇಲೆ ನಮ್ಮ ಬಾಲಾಜಿ ಮೇಲಾಣೆ, ಆ ಚಾಮುಂಡಿ ತಾಯಿ ಮೇಲಾಣೆ ನಾನು ಹೇಳ್ತಾ ಇರೋದು ಸತ್ಯ. ನನ್ನನ್ನು ಸಿ ಎಮ್ ಮಾಡದೇ ಇದ್ದರೆ ಕರೋನಾ ಮತ್ತಿಷ್ಟು ಜಾಸ್ತಿ ಆಗುತ್ತೆ, ಮತ್ತಿಷ್ಟು ತೊಂದರೆ ಆಗುತ್ತೆ. ಇದು ನಾನು ಸಿ ಎಮ್ ಸಿದ್ದರಾಮಯ್ಯನವರಿಗೆ ಡೈರೆಕ್ಟಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ ನೋಡಿ, ನೀವೇ ನನ್ನನ್ನು ಸಿ ಎಮ್ ಮಾಡಬೇಕು. ಯಾಕೆಂದರೆ ಆ ಯೋಗ ನಂದಿದೆ. ಆ ಯೋಗ ನನಗೆ ನೀವು ಸಿ ಎಮ್ ಮಾಡಿದರೆ, ನನ್ನನ್ನು ಸಿ ಎಮ್ ಮಾಡಿದರೆ, ಈಗ ನನ್ನನ್ನು ಸಿ ಎಮ್ ಮಾಡಿದರೆ ದೇಶದಲ್ಲಿ ಯಾವ ಥರ, ಈಗ ದೇಶ ಯಾವ ಥರ ಇದು ಆಗ್ತಾ ಇದೆ, ತೊಂದರೆ ಅನುಭವಿಸ್ತಾ ಇದ್ದಾರೆ, ದೇಶದಲ್ಲಿ ಯಾವ ಥರ ತೊಂದರೆ ಬರ್ತಾ ಇದೆ, ಆಮೇಲೆ ಅಭಿವೃದ್ಧಿ ಸಿಗ್ತಾ ಇಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ, ಯಾರ್ಯಾರಿಗೋ ಏನೇನೋ ಸ ಎಲ್ಲೆಲ್ಲೋ ಸಾಯ್ತಾ ಇದ್ದಾರೆ. ಹಾಗಾಗಿ ದೇಶದಲ್ಲಿ ಹಿಂಗಾಗಿದೆ. ಸರ್ಕಾರ ಬಂದಿರೋದು ನನ್ನಿಂದ, ಕಾಂಗ್ರೆಸ್ ಸರ್ಕಾರ ಬಂದಿರೋದು. ಈಗ ನನ್ನನ್ನು ಸಿ ಎಮ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರ ಕಳ್ಕೊತಾರೆ ಕಾಂಗ್ರೆಸ್ ಪಕ್ಷ, ಮತ್ತೆ ಬಿ ಜೆ ಪಿ ಸರ್ಕಾರ ಬರುತ್ತೆ. ಆಯಿತಾ? ಆ ಆ ಭಗವಂತ ಇರೋದು, ಆ ಗ್ರಹಗತಿಗಳಿರೋದು, ಯಾರ್ದು ಅದೃಷ್ಟ ಹೆಂಗಿದೆ ಅವ್ರಿಗೆ ಸಿ ಎಮ್ ಮಾಡಲೇಬೇಕು ಅಂತಂದರೆ ಅದು ಮಾಡ್ತಾರೆ. ಆದರೆ ನಾನು ನನ್ನ ಕನಸಲ್ಲಿ ಬಂದು ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದು ಎರಡು ದಿವ್ಸ ಕನಸು ಕಂಡಿದ್ದಲ್ಲ ಅಪ್ಪಾಜಿ, ನಾನು ಕನಸು ಕಂಡಿದ್ದು ದಿನಗಳೆಲ್ಲ. ನನ್ನ ಕನಸು ನನಸು ಮಾಡ್ತಾರೆ ಅಂತ ನನ್ನ ಗುರುದೇವ್ ಮೇಲೆ ಭಕ್ತಿಯಿಂದ ಅವ್ರ ಮೇಲೆ ಭಾರ ಹಾಕ್ಕೊಂಡು ಅವ್ರ ಮೇಲೆ ಇದು ಮಾಡ್ಕೊಂಡಿದ್ದೆ. ಅದು ಏನೋ ಗೊತ್ತಿಲ್ಲ, ಸರ್ಕಾರ ಬಂದಾಗಿದ್ಮೇಲೆ ಒಂದು ತಿಂಗಳು ಎರಡು ತಿಂಗಳಲ್ಲಿ ನಮ್ಮ ಗುರುದೇವ್ ಇದು ಆಗೋದ್ರು, ಲಿಂಗೈಕ್ಯ ಆಗೋದ್ರು. ಅಲ್ಲಿಂದ ನನಗೆ ಈಗ ಈಗ ನನ್ನ ಕನಸು ನನಸಾಗತ್ತೆ, ಆಗ ನನಸಾಗತ್ತೆ ಅಂತ ಅಂದ್ಕೊಂಡು ಹಗಲು ರಾತ್ರಿ ನಾನು ಕಷ್ಟಪಟ್ಟಿದ್ದ ದಿನಗಳೇ ಅಲ್ಲ. ಈಗ ನನಸು ಮಾಡ್ತಾರೆ, ಆಗ ನನಸು ಮಾಡ್ತಾರೆ ನನ್ನ ಗುರುದೇವ ಅಂತ ಅಂದ್ಕೊಂಡಿತ್ತು. ಏನೋ ಯಾಕೋ ನನ್ಗೆ ಟೈಮ್ ಸರಿ ಇರಲಿಲ್ಲ ಏನೋ, ಅದು ಆಗಲಿಲ್ಲ ಕೆಲಸ. ಇವಾಗ ನನ್ಗೆ ಸಪೋರ್ಟ್ ಯಾರೂ ಇಲ್ಲ. ನಾನು ರಾಜಕೀಯದಲ್ಲಿ ಮೊದಲೇ ಇಲ್ಲವೇ ಅಲ್ಲ, ನಾನು ಯಾವುದ್ರಲ್ಲಿನೂ ಇಲ್ಲ. ನನಗೆ ಯಾರೂ ದೊಡ್ಡ ದೊಡ್ಡ ರಾಜಕೀಯಗಳು ಅಂತೂ ಯಾರೂ ಗೊತ್ತೇ ಇಲ್ಲ. ಅಲ್ಲಿಂದ ನನ್ನ ಪಾಡಿಗೆ ನಾನು ಎಷ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡೋದು, ನನ್ನ ಪಾಡಿಗೆ ಮೇಲೆ ಮನೆಯಲ್ಲಿ ಇರೋದು ಅಷ್ಟೇ ನನ್ನ ಕೆಲಸ. ಅದು ಅಲ್ಲದೆ ನಾನು ನನ್ನ ಗುರುಗಳಿದ್ದಾಗ ಗುರು ಮಠದಲ್ಲಿ ಹೋಗ್ಬಿಟ್ಟು ನಮ್ಮ ಗುರುಗಳದ್ದು ಗೋಶಾಲೆ ಅಂತಿದೆ ಚಳ್ಳಕೆರೆ ಚಿತ್ರದುರ್ಗ ತಾಲೂಕಲ್ಲಿ. ಆಮೇಲೆ ಅಲ್ಲಿ ನೋಡಿದರೆ ನಮ್ಮ ಗುರುಗಳದ್ದು ಒಂದು ಸುಮಾರು ನೂರ ಚಿಲ್ಲರೆ ನೂರ ಚಿಲ್ಲರೆ ಹಸುಗಳಿದ್ದಾವೆ. ಅವಾಗ ಹಸುಗಳಿಗೆ ಒಬ್ಬನೇ ಮೇಂಟೈನ್, ಯಾರಾದರೂ ಅಲ್ಲಿ ಮೇಂಟೈನ್ ಮಾಡೋರು ಇದ್ದಾರೆ. ಅವ್ರಿಗೇನಾದರೂ ತೊಂದರೆ ಆದರೆ, ಅವ್ರೇನಾದರೂ ಮಾಡದೇ ಇದ್ದರೆ ಅವಾಗೆಲ್ಲಕ್ಕೂ ನಾನೇ ಸೆಗಣಿ ಬಾಚ್ ಹಾಕೋದು, ಅವಕ್ಕೆ ಮೇವು ಹಾಕೋದು, ಅವಕ್ಕೆ ಹುಲ್ಲು ಹುಲ್ಲು ಹಾಕೋದು, ನೀರು ಕುಡ್ಸೋದು, ಇದು ಎಲ್ಲ ನಾಲ್ಕು ಟೈಮ್ ನಾನೇ ಮಾಡ್ತಿದ್ದೆ ಅಪ್ಪಾಜಿ. ಹಾಗಾಗಿ ನನ್ನ ಗುರುದೇವ ಇವಾಗ ನನ್ನ ಕನಸು ನನಸು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವ್ರು ಇವಾಗಿಲ್ಲ. ಇವಾಗ ಇಲ್ಲ ಅಂತಂದರೆ ಇವಾಗ ನಾನು ಮೀಡಿಯಾದವ್ರ ಮುಂದೆ ಹೇಳೋದು ಇದು ಇಷ್ಟೇ ಉದ್ದೇಶ, ಸಿ ಎಮ್ ಸಿದ್ದರಾಮಯ್ಯನವರು ಡೈರೆಕ್ಟಾಗಿ ನನ್ನನ್ನು ಸಿ ಎಮ್ ಮಾಡಬೇಕು. ಎಲ್ಲ ಅದೃಷ್ಟ ನಂದಿದೆ, ನನ್ನನ್ನು ಸಿ ಎಮ್ ಮಾಡಿದರೆ ಎಲ್ಲನೂ ಸರಿ ಹೋಗುತ್ತೆ, ಆಯಿತಾ? ದೇಶದಲ್ಲಿ ಈಗ ಏನೇನು ಬಿ ಜೆ ಪಿ ಸರ್ಕಾರ ಏನೇನು ಏನೇನು ತೊಂದರೆ ಮಾಡಿದ, ಏನೇನು ತೊಂದರೆ ಆಗಿದೆ ಬಿ ಜೆ ಪಿ ಸರ್ಕಾರದಿಂದ ಸರ್ಕಾರದಿಂದ ಪೆಟ್ರೋಲ್ ಜಾಸ್ತಿ ಆಗಿದೆ ಅಲ್ವಾ, ಡೀಸೆಲ್ ಜಾಸ್ತಿ ಆಗಿದೆ ಅಲ್ವಾ, ದವಸ ಧಾನ್ಯಗಳದ್ದು ಇದೆ ಯಾವ್ದ್ಯಾವ್ದು ಇದೆ ಅಲ್ಲ, ಅದು ಪ್ರತಿಯೊಂದು ಜಾಸ್ತಿ ಆಗಿದೆ. ಅದು ಯಾಕೆ ನಾನು ಅವಾಗ ಮಧುವಾನ್ ಹೋಟೆಲಲ್ಲಿ ಬಿಜಾಪುರಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದೆ, ನನ್ನಿಂದೇ ಕಡಿಮೆ ಆಗತ್ತೆ, ನನ್ನನ್ನು ಸಿ ಎಮ್ ಮಾಡದೇ ಇದ್ದರೆ ಅದು ಹಾಗೆ ಇರುತ್ತೆ ಅಂತಂದೆ, ಅದು ಹಾಗೆ ಇದೆ. ಈಗ ನನ್ನನ್ನು ಸಿ ಎಮ್ ಮಾಡಿದರೆ, ನನಗೆ ಸಿ ಎಮ್ ಮಾಡಿದರೆ ದೇಶಕ್ಕೆ ಎಲ್ಲರಿಗೂ ಅಭಿವೃದ್ಧಿ ಸಿಗುತ್ತೆ ನನ್ನಿಂದ ಅನ್ನೋ ಅಂತಕ್ಕಂಥದ್ದು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಅದು ಅದೃಷ್ಟ ಅನ್ನೋದು ಹಾಗೆ ಇರುತ್ತೆ, ನನ್ನಿಂದ ಕಡಿಮೆ ಆಗತ್ತೆ. ಯಾವಾಗ ಯಾಕೆ ಕಡಿಮೆ ಆಗ್ತಾ ಇಲ್ಲ? ದೇಶದಲ್ಲಿ ಯಾಕೆ ಜನರು ಸಾಯ್ತಾ ಇದ್ದಾರೆ? ಸರ್ಕಾರ ಸರ್ಕಾರ ರಕ್ಷಿಸಬೇಕಲ್ಲ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ಆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸರ್ಕಾರ ರಕ್ಷಿಸಬೇಕಲ್ವಾ ಜನರಿಗೆ? ಯಾಕೆ ಹಂಗೆ ಆಗ್ತಾ ಇದೆ? ಯಾಕೆ ಹಂಗೆ ಆಗ್ತಾ ಇದೆ ಅಬ್ಬಾ? ನೀವು ಕೇಳಿರೋ ಹಾಗೆ ನನ್ಗೆ ಹೈಕಮಾಂಡ್ ಓಕೆ ಮಾಡಿದರೆ ಮಾತ್ರ ಸಿ ಎಮ್ ಆಗ್ತೀರಂತ ನೀವು ಹೇಳ್ತಾ ಇದ್ರಿ ಅಲ್ಲ.
ಹ್ಮ್
ಇವಾಗ ನನಗೆ ಏನು ನನಗೆ ಮಾಡದೇ ಇದ್ದರೆ ಕರೋನಾ ಜಾಸ್ತಿ ಆಗುತ್ತೆ, ಇದಕ್ಕೆ ಏನಂತೀರಾ?
ಹ್ಮ್ ಅಲ್ಲ, ಕರೋನಾ ಅದನ್ನ ನೋಡ್ಕೊಳಕ್ಕೆ ಮೆಡಿಕಲ್ ವ್ಯವಸ್ಥೆ ಇದೆ ಬಿಡಿ.
ಹಾಂ, ಕರೋನಾ ಜಾಸ್ತಿ ಆಗುತ್ತೆ ಸರ್. ಸರ್ಕಾರ ಒಂದು ಮೆಡಿಕಲ್
ಕರೋನಾ ನೋಡ್ಕೊಳಕ್ ಮೆಡಿಕಲ್ ವ್ಯವಸ್ಥೆ ಇದೆ.
ಅಲ್ಲ, ನಿಮಗೆ ಸಿ ಎಂ ಮಾಡೋದಕ್ಕೂ ಕರೋನಾ ಜಾಸ್ತಿ ಆಗಕ್ಕೆ ಏನ್
ಮೆಡಿಕಲ್
ಕ- ಏನ್ ಸಂಬಂಧ ಇರುತ್ತೆ
ಸಂಬಂಧ? ಅದಕ್ಕೆ ಅದಕ್ಕೆ
ಅದೃ
ಕರೋನಾಗೂ ಸಿ
ಸಂಬಂಧನೇ ಇಲ್ಲ ಇವ್ರೆ.
ಅದೃಷ್ಟ ಇದೆಯಲ್ಲ ಅಪ್ಪಾಜಿ,
ಹ್ಮ್
ಇಲ್ಲ, ಅದೆಲ್ಲ ನಂಬಕ್ಕಾಗಲ್ಲ ಸರ್.
ಅದೃಷ್ಟ ಅದೃಷ್ಟ ಇದೆಯಲ್ಲ. ನನ್ನ ಜಾಗದಲ್ಲಿ ಬೇರೆಯವರು ಇರ್ತಾರೆ, ಅದಕ್ಕೆ ಹಿಂಗಾಗ್ತಿದೆ ಅಂತ ನಾನು ಸುಮಾರು ಸರ್ತಿ ಮೀಡಿಯಾದವ್ರ ಮುಂದೆ ಹೇಳಿದ್ದೀನಲ್ಲ, ತಪ್ಪಾಗಿದೆಯಾ?
ಹ್ಮ್
ಇಲ್ಲ ನನ್ನ ಸರ್ಕಾರ ಕಳ್ಕೊತಾರೆ, ನನಗೆ ಸಿ ಎಮ್ ಮಾಡದೇ ಇದ್ರೆ ಅಂತ ಬಿ ಜೆ ಪಿ ಸರ್ಕಾರ
ಹಂಗಾರೆ ಈಗ ಸಿದ್ದರಾಮಯ್ಯ ಅವ್ರು ಐದು ವರ್ಷ ಕಂಟಿನ್ಯೂ ಆಗ್ತಾರ, ಇಳಿಸ್ಬಿಡ್ತಾರ ಅವ್ರನ್ನ?
ಅವ್ರನ್ನ ಸಿ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಇಳಿಸ್ತಾರೆ, ಇಳಿಸ್
ಹಾ, ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ತಾರ? ಹಂಗಾರ ಆ ಪ್ಲೇಸ್ ನಿಮ್ಮನ್ನ ಕೂಡಿಸ್ಬೇಕು ಅಂತ ನೀವ?
ನಮ್ಮನ್ನು ಕೂರಿಸ್ಬೇಕು. ಯಾಕಂದರೆ ಇವಾಗ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಇಳಿಸ್ತಾರೆ ಇಳಿಸ್ತಾರೆ ಅಂತ ಹಲವಾರು ಬಾರಿ ಹೇಳಿದ್ದಾರೆ.
ಹ್ಮ್
ನಾನು ಆಗ್ತೀನಿ ನೀನು ಆಗ್ತೀನಿ ಅಂತ ಎಲ್ಲರೂ ಹೇಳಿದ್ದಾರೆ, ಯಾರೂ ಆಗಿಲ್ಲ. ಇವಾಗ ಅವ್ರಿಗೆ ಇಳಿಸ್ತಾರೆ. ಅದು ಸಿ ಎಮ್ ಅವ್ರು ನನ್ನ ಕೂರಿಸ್ದೇ ಇದ್ದರೆ ಸಿ ಎಮ್ ಸಿ ಎಮ್ ಅವ್ರನ್ನ ಇಳಿಸ್ತಾರೆ. ಈ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ ಕರ್ನಾಟಕ ಬೆಂಗಳೂರು.
ಈಗ ನಿಮ್ಮನ್ನ ಕೂಡಿಸ್ಬೇಕು ಅಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಲೇಬೇಕಲ್ಲ.
ಹಾಂ, ಇಳಿಸ್ಲೇಬೇಕು.
ಹಾ, ಅದ್ ಮತ್ತೆ ಅದ್ ಹಾ ಹಾ.
ಹಾಂ, ಅದೃಷ್ಟ ಅಂದರೆ ಹಂಗಿರುತ್ತಲ್ಲ, ಅದೃಷ್ಟ ಅಂದರೆ ಹೆಂಗೆ ಬೇಕು? ನೀವು ಕೇಳಿ ನೀವು ಕೇಳಿರೋ ಕ್ವಶನ್ ಒಳ್ಳೇದ ಒಳ್ಳೇದಪ್ಪಾಜಿ.
ಈಗ ಗುರುಗಳೇ, ಒಂದು ನಿಮಿಷ
ಅದೃಷ್ಟ ಅದೃಷ್ಟ ಅಂದರೆ ಹೆಂಗಿರಬೇಕು? ಅವ್ರಿಗೆ ಇಳಿಸಿದ್ರೆ ಮಾತ್ರ ನನ್ನ ಕೂರಿಸ್ತಾರೆ ಅನ್ನೋ ಅದೃಷ್ಟ ಇದೆ. ಅದು ಯಾರು ಬೇರೆಯವರು ಸಿ ಎಮ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದು ಆದರೆ ನಾನು ಆಗ್ತೀನಿ. ಡೈರೆಕ್ಟಾಗಿ ಕೇಳಬೇಕಂತಂದ್ರೆ ಎಲ್ಲಿ ಹೋಗ್ಬೇಕಂತ ಅಂದ್ಕೊಂಡು ನನ್ಗೆ ಮೊದಲೇ ಯಾರೂ ಪರಿಚಯ ಇಲ್ಲ, ಆಯಿತಾ? ಒನ್ ಫಸ್ಟ್ ಆಫ್ ಆಲ್ ನನ್ಗೆ ಯಾರು ದೊಡ್ಡ ದೊಡ್ಡವರು ಅವ್ರು ಇವರು ಅಂತ ಅಂದ್ಕೊಂಡು ಯಾರೂ ಪರಿಚಯ ಇಲ್ಲ. ನಮ್ಗೆ ಪರಿಚಯ ಇರೋರು ನೀವು ಮಾತ್ರ. ಈಗ ನಿಮ್ಮ ಕಡೆಯಿಂದ ನೀವು ಹೇಳಬೇಕು, ಎಲ್ಲರಿಗೂ ವಿಷಯ ತಿಳಿಬೇಕು. ಏಕೆ ಹಿಂಗೆ ಹಿಂಗೆ ಬಂದು ಹಿಂಗೆ ಹೇಳ್ತಾ ಇದ್ದಾರೆ, ಬಾಲಾಜಿ ಬರ್ತಿದ್ದಾನೆ ಅಂತ ಅಂದ್ಕೊಂಡು ಹಿಂಗೆ ಹಿಂಗೆ ಹೇಳ್ತಾ ಇದ್ದಾನಂತ ನೀವು ಎಲ್ಲ ಕಡೆ ಸುದ್ದಿ ಮಾಡಬೇಕು. ಸುದ್ದಿ ಮಾಡಿದ ಮೇಲೆ ಒಂದು ನಿಮಿಷ, ಎಲ್ಲ ಕಡೆ ಸುದ್ದಿ ಮಾಡಿ ನಾ ಹೇಳಿದ ಮೇಲೆ ನೀವು ಎಲ್ಲ ಕಡೆ ಸುದ್ದಿ ಆದಮೇಲೆ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ, ಯಾರು ಕೂರ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ನೀವು
ಇದು ಅದೃಷ್ಟ. ಅದೃಷ್ಟ ಅಂದರೆ ಹಿಂಗೆ ಇರುತ್ತೆ. ನಮ್ಮ ಕಡೆಯಿಂದ ಆಗುವಂಥದ್ದು ಆಗತ್ತೆ. ನಾನು ಹೇಳಿದ್ದು ಇಷ್ಟೇ. ನಾನು ನಾನು ನೀವು ಕೇಳಿದ್ದು ಕ್ವಶನಕ್ಕೆ ನಾನು ಹೇಳ್ತಾ ಇದ್ದೀನಿ ಆನ್ಸರ್. ಸಿ ಎಂ ರಾಜೀನಾಮೆ ಕೊಟ್ಟೇ ಕೊಡ್ತಾರೆ, ಕೊಡದೇ ಇದ್ದರೆ ಆಮೇಲೆ ಆ ಅದೃಷ್ಟ ನಂದು ಇಲ್ಲ ಅಂತ ನೀವು ಅಂದ್ಕೊಳ್ಳಿ.
ಇಲ್ಲ, ಅವ್ರು ರಾಜೀನಾಮೆ ಕೊಟ್ಟರು ಅವ್ರ ಕೈಯಲ್ಲಿಲ್ಲ.
ಅವ್ರ ಕೈಯಲ್ಲಿ ಇಲ್ಲ ಅಂದರೆ ಹೈಕಮಾಂಡ್ ನಮ್ಗೆ ಬ ಕೂರಿಸ್ಬೇಕು. ಹೌದಪ್ಪಾಜಿ, ಇದು ಎಲ್ಲ ಸಾಧ್ಯನೇ.
ಒಬ್ಬ ಗುರೂಜಿಯಾಗಿ
ನಾನು ಹಾಂ ಸರಿ ಸರಿ, ನನ್ನ ವಿಷಯ ನಿಮಗೆ ಈಗ ಹೇಳ್ತಾ ಇದ್ದಾನಂತಂದರೆ ನೀವು ಏನೋ ಒಂದು ಅನ್ಕೋತೀರಾ, ಏನೋ ಒಂದು ಸುಳ್ಳು ಅಂತ ಭಾವಿಸ್ತೀರಾ, ಏನೋ ಒಂದು ಅಂದ್ಕೊಂಡು ಭಾವಿಸ್ತೀರಾ ಅಂತ ಅಂದ್ಕೊಂಡು ನಾನು ಅನ್ಕೋತೀನಿ ಅಲ್ವಾ? ಈಗ ನಾನು ಹೇಳಿರೋ ಸತ್ಯ ಆಗ್ಬೇಕಂತಂದರೆ ಸಿ ಎಂ ಸಿದ್ದರಾಮಯ್ಯ ಕೆಲವೇ ಯಾರ್ಯಾರು ಯಾರು ಬೇಕಾದ್ರೂ ವಿರೋಧ ಪಕ್ಷದವರು ಕೆಲವೇ ಗಂಟೆಗಳಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತ ಅಂದ್ಕೊಂಡು ಹೇಳಿದರು. ಆದರೆ ಅದು ಆಗಿಲ್ಲ, ಇಲ್ಲಿವರೆಗೂ ಆಗಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಎಲ್ಲರಿಗೂ ಗೊತ್ತ ಗೊತ್ತಾಗಬೇಕು ಅಂತಂದರೆ ಇವಾಗ ಎಲ್ಲರಿಗೂ ಹೇಳಿದ ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ. ಈಗ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ. ಈಗ ನಾನು ಕೂರದೇ ಇದ್ದರೆ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟಾದ್ಮೇಲೆ ಬೇರೆದವ್ರು ಯಾರೋ ಅವರು ನಾವು ಕೂರ್ತೀವಿ ನೀವು ಕೂರ್ತೀನಿ ಅಂತ ಏನಾದರೂ ಒಂದು ವೇಳೆ ಕೂರಿಸ್ಬಿಟ್ರೆ ಕರೋನಾ ಮತ್ತೆ ಜಾಸ್ತಿ ಆಗತ್ತೆ.
ನಿಮಗೆ ಒಂದೇ
ಅದೃಷ್ಟ ಅದೃಷ್ಟ ಸಿ ಎಂ ಆಗಬೇಕು ಅಂತಂದರೆ ಇದು ಮೇನ್ ಪಾಯಿಂಟ್ ಇದೆ. ಕರೋನಾಕ್ಕೂ ಸಿ ಎಮ್ಗೂ ತುಂಬ ಹತ್ತಿರ ಇದೆ. ಯಾಕಂದರೆ ಅದೃಷ್ಟ ಅನ್ನೋದು ಹಿಂಗೆ ದೇಶಕ್ಕೆ ತುಂಬ ಹಾಳಾಗೋದು ಸಿ ಎಮ್ಮಿಂದ, ದೇಶಕ್ಕೆ ಒಳ್ಳೆಯದಾಗೋದು ಸಿ ಎಮ್ಮಿಂದ, ಅದೃಷ್ಟ ಇರೋದು ಸಿ ಎಮ್ಮಿಂದ, ಎಲ್ಲನೂ ಇರೋದು ನನ್ನಿಂದ. ಬೇರೆಯವ್ರಿಗೆ ಕೂರ್ಸಕ ಆ ಭಗವಂತ ಸುಮ್ಮನೆ ಬಿಡಂಗಿಲ್ಲ ರೀ.
ನಿಮಗ್
ಬಾಲಾಜಿ ಕನಸಲ್ಲಿ ಬರ್ದೇ ಇರೋ ದಿನಗಳೇ ಎಲ್ಲ ಸ್ವಾಮೀಜಿ.
ಅಲ್ಲ, ಎಷ್ಟು ದಿನ ಆಯ್ತು ಹೇಳಕ್ ಹಿಡಿದು ಇದನ್ನ
ನಾನು ಹೇಳಾಕಿದ್ದಿದ್ದು ನಾನು ಅವಾಗವಾಗ ಹೇಳ್ಕೊತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಚಾಲು ಮಾಡಿದ್ದೀನಿ.
ಹೇಳ್ತಾವ್ರೆ? ಅಲ್ಲ, ಅವ್ರು ನಿಮ್ಮನ್ನ ತೆಲಂಗಾಣಕ್ಕೋ ಆಂಧ್ರ ಪ್ರದೇಶಕ್ಕೋ ಸಿ ಎಂ ಆಗು ಅಂತ ಹೇಳ್ಬೋದಿತ್ತು ಬಾಲಾಜಿ, ಕರ್ನಾಟಕಕ್ಕೆ ಆಗು ಅಂತ ಯಾಕೆ ಹೇಳ್ತಾವ್ರೆ ಬಾಲಾಜಿಯವರು?
ಹಾಂ, ಎರಡು ಸಾವಿರ ಅಲ್ಲ, ಎಲ್ಲ ಒಂದು ನಿಮಿಷ, ನಿಮ್ಮದು ಒಳ್ಳೆ ಪಾಯಿಂಟ್. ಎಲ್ಲ ಕಡೆ ತೊಂದರೆ ಆಗ್ತಾ ಇರೋದು ಇಲ್ಲೇ ಯಾಕೆ ತೊಂದರೆ ಆಗ್ತಾ ಇದೆ? ಎಲ್ಲ ಕಡೆ ಆಗ್ತಾ ಇದೆ ಆ ತೊಂದರೆ.
ಅಂದ್ರೆ ಎಲ್ಲಾ ಕಡೆ ಆಗೋದಂದ್ರೆ ಸ ಪ್ರಧಾನಮಂತ್ರಿ ಮಾಡಕ್ ಹೇಳಿ, ಯಾಕಂದ್ರೆ ಇಡೀ ದೇಶಕ್ಕೆ ಅವರೇ ಅಲ್ವಾ?
ಇಡೀ ದೇಶ ಆಳ್ಬೋದು ನೀವು ಅವಾಗ, ಇಡೀ ದೇಶನೇ ಸುಭಿಕ್ಷವಾಗಿರ್ಬೋದು.
ಸಿ ಎಂ ಯಾಕೆ ಪ್ರಧಾನಮಂತ್ರಿ ಮಾಡ ಮಾಡ್ಬೋದು ಅಂತ ಹೇಳ್ಬೋದಲ್ವಾ?
ಒಂದು ರಾಜ್ಯದ ಮುಖ್ಯಮಂತ್ರಿ ಏನೂ ಮಾಡ್ಲಿಕ್ಕಾಗಲ್ಲ ಒಕ್ಕೂಟದ ವ್ಯವಸ್ಥೆನಲ್ಲಿ.
ಹಾಂ ಸರಿ, ನೀವು
ಒಕ್ಕೂಟದ ವ್ಯವಸ್ಥೆನ ನೀವು ಆಳ್ಬೇಕು ಅಂತ ಹೇಳಿದ್ರೆ ನೀವು ಈ ದೇಶದ ಪ್ರಧಾನಿ ಆಗ್ಬೇಕು. ಅವಾಗ ನಿಮ್ಮೆಲ್ಲ ಕಂಟ್ರೋಲ್ ನಿಮ್ ಕೈಲಿರುತ್ತೆ.
ಹಾಂ ಹೆಂಗೆ ಅದೃಷ್ಟ ನಂದಿದೆ ಅಲ್ಲ, ನನ್ನ ನಂದು ಯೋಗ ಇದೆ, ನನ್ನ ಅದೃಷ್ಟ ಇದೆ. ಆ ಭಗವಂತ ಹೆಂಗಾದ್ರು ಇಳಿಸ್ತಾನೆ ರೀ, ಹೆಂಗಾದ್ರೂ ಇಳಿಸ್ತಾನೆ.
ಹ್ಮ್, ಹಂಗೆ ದೇವ್ರು ದೇವ್ರು ಇಳಿಸೋದು, ಜನ ಇಳಿಸಲ್ಲ.
ಹಾಂ, ಜನ ಇಳಿಸೋದಲ್ಲ, ದೇವ್ರು ಇಳಿಸ್ತಾನೆ. ಹೌದು.
ಹ್ಮ್
ಇದು ಶಕ್ತಿಯಿಂದನೂ ಆಗುತ್ತೆ ಅಂತ ಅವ್ರ
ಏನ್ ಹೇಳಿ ಏನ್ ಹೇಳಿದ್ರಿ?
ಹ್ಮ್ ಹ್ಮ್ ದೇವ್ರ ಶಕ್ತಿಯಿಂದ,
ಅವ್ರ.
ಆ
ದೇವ್ರ ಶಕ್ತಿಯಿಂದ.
ಇನ್ನೊಂದ್ಸರಿ ಹೇಳಿ, ದೇವ್ರ ಶಕ್ತಿಯಿಂದ ಸಿದ್ದರಾಮಯ್ಯ ಅವರು.
ಆ ದೇವ್ರ ಶಕ್ತಿಯಿಂದ ಸಿದ್ದರಾಮಯ್ಯನವ್ರು ಇಳಿಸ್ತಾರೆ. ನಂದು ಯೋಗ, ನಂದು ಅದೃಷ್ಟ, ನಂದೆಲ್ಲ ಇದೆ. ಸಿದ್ದರಾಮಯ್ಯನವ್ರದ್ದು ಯಾರಿಗೋ ಯೋಗ, ಯಾರ್ದೋ ಅದೃಷ್ಟ ಇದ್ರೆ ಬೇರೆಯವರು ಕೂರ್ಸಕ್ಕೆ ಅವರೇ ಮನುಷ್ಯರ? ಭಗವಂತರು ಮನುಷ್ಯರ? ಅವ್ರಿಗೆ ಗೊತ್ತಾಗಲ್ವಾ ಯಾರಿಗೆ ಕೂರಿಸ್ಬೇಕು, ಯಾರಿಗಿಲ್ಲ, ಯಾರು ಯಾರ್ದು ಅದೃಷ್ಟ ಇದೆ, ಯಾರ್ದು ಯೋಗ ಇದೆ ಅಂತ ಅವ್ರಿಗೆ ಗೊತ್ತಾಗೋದು ಬೇಡವಾ?
ಅಂದ್ರೆ ಈಗಿರುವಂತ ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ, ದೇವರು ಹೇಳಿದ ಪ್ರಕಾರನೇ ಮುಖ್ಯಮಂತ್ರಿಗಳಾಗ್ತಾರೆ.
ಆ ಹೌದು, ಅದು ನನ್ನಿಂದ.
ಯಾರು ಎಂ ಎಲ್ ಎಗಳು ಹೇಳಿದ್ರೆ, ಹೈಕಮಾಂಡ್ ಹೇಳಿದ್ರೆ, ಕೋರ್ಟಿನ ಪವರ್ ಇಲ್ಲದೆ ಆಗೋದಿಲ್ಲ.
ಯಾರೇನು ಹೇಳಿ ಹಾ ಆಗೋದಿಲ್ಲ, ಸಾಧ್ಯ ಇಲ್ಲ.
ಸೂಪರ್. ದಿವ್ಯ ಶಕ್ತಿಯಿಂದನೇ ಸಿ ಎಂ ಆಗ್ತಾರೆ.
ಹೌದು, ಹಾ
ಈ ರಾಜಕೀಯ ವೋಟಿಂಗ್ ವ್ಯವಸ್ಥೆ ಅದರಿಂದ ಆಗೋದೇ ಇಲ್ಲ.
ಆಗೋದೇ ಇಲ್ಲ.
ಅದರ ಪ್ರಕಾರ ನೀವು ಸಿ ಎಂ ಆಗ್ತಾ ಇದ್ದೀರಾ, ದೈವ ಶಕ್ತಿಯಿಂದ ನೀವು ಸಿ ಎಂ ಆಗ್ಬೇಕಂತಿದ್ದೀರಾ.
ಹೌದು, ನಾನು ಆಗ್ತೀನಿ. ಹೌದು, ಆಗ್ ಹೌದು ಹೌದು ಆಗ್ತಾ ಇದ್ದೀನಿ.
ಓಕೆ ಓಕೆ.
ನಮ್ಮ ನಮ್ಮ ಗುರುಗಳು ಚಳಿಗೇರಿಯಲ್ಲಿ ಇದು ಶಿವಸಾಧು ಅಂತ ಇದ್ದಾರೆ.
ಹ್ಮ್.
ಅವರು ಸರ್ಕಾರ ಬಂದಾಗಿದ್ಮೇಲೆ, ಅವರು ಸರ್ಕಾರ ಬಂದು ಒಂದು ಎರಡು ತಿಂಗಳಲ್ಲಿ ಅವರು ಲಿಂಗಾಯಕ ಆಗಿ ಹೋದರು. ಏನು
ಅಲ್ಲಿ ಬಿಜಾಪುರಲ್ಲಿ ಯಾರು ಎಂ ಎಲ್ ಎಗಳು ನಿಮ್ಮನ್ನು ಟಚ್ ಮಾಡ್ಲಿಲ್ಲ?
ಯಾರೇನು ಮಾಡಲಿಲ್ಲ. ಯಾಕೆ ಟಚ್ ಮಾಡ್ತಾರೆ?
ಸಿ ಎಂ ಆಗ್ಬೇಕಂತ ಹೇಳಿದ್ರು.
ಸಿ ಎಂ ಆಗ್ಬೇಕಂತ ಅನ್ಕೊಂಡು ಹೇಳ್ತಾ ಇದ್ದೀನಲ್ಲ. ಹಾಂ ಹೌದು,
ದೈವ ಶಕ್ತಿ ಇರುವಂತ ಒಬ್ಬ ವ್ಯಕ್ತಿ, ಸಿ ಎಂ ಆಗ್ಬೇಕನ್ನೋ ಒಬ್ಬ ವ್ಯಕ್ತಿ, ಗುರುಗಳು ನಮ್ ಜೊತೆ ಇದ್ರೆ ಇನ್ನೂ ಪವರ್ ಆಗುತ್ತೆ ಅನ್ನೋದು ಒಂದು ಸ್ಟ್ರಾಟಜಿ ಯೂಸ್ ಮಾಡ್ಬೋದಿತ್ತಲ್ಲ ಅಂತ.
ಹಾಂ ಅದು
ಅಲ್ಲಿದ್ದ ಸಿ ಎಂಗಳು ಯತ್ನಾಳ್ ಅವರು ಇದ್ರಲ್ಲ, ಯತ್ನಾಳ್ ಅವರು ಎಂತ ಫೇಮಸ್
ಅಂದ್ರೆ ಅವ್ರಿಗೂ ಹೆಲ್ಪ್ ಆಗ್ತಿತ್ತಲ್ಲ ಅಂತ ಹೇಳ್ತಾರೆ.
ಹಾಂ ಹೌದೌದು ಹೌದು.
ಅಲ್ಲಿ, ಬಸವರಾಜ್ ಯತ್ನಾಳ್ ಅವರು
ಅವರೆಲ್ಲರೂ ಅಂತ ಪ್ರೇಮಿಷ ಆದರೆ ಅದು ಅದು ಯಾರಿಗೂ ಅವ್ರು ಯಾರ್ದು.
ಆನೆಸ್ಟ್ ವ್ಯಕ್ತಿ ಅವರು, ನಿಮ್ಮನ್ನು ಟಚ್
ಹೌದು,
ಈಗ
ಮಾಡ್ಬೋದಿತ್ತಲ್ಲ.
ಹಾಂ ಮಾಡ್ಬೋದಿತ್ತು.
ಸ- ಈಗ ಗುರುಗಳೇ ಗುರುಗಳೇ ಈಗ ಆಫ್ the record ಈಗ.
ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಈಗ ನಾನು ಹಾಂ ಹಾಂ ಸರಿ, ನಾನು ಇಷ್ಟೆಲ್ಲ ಹೇಳಿದ ಮೇಲೆ, ಒಂದು ನಿಮಿಷ, ಇಷ್ಟೆಲ್ಲ ಹೇಳಿದ ಮೇಲೆ ನಂದು ಅದೃಷ್ಟ ಇಲ್ಲದೆ ಇದ್ದರೆ, ನಂದು ಯೋಗ ಇದ್ದು ಇಲ್ಲದೆ ಇದ್ದರೆ ಅವ್ರು ಏನು ಬೇಕಾದರೂ ಮಾಡ್ಬೋದು ನನ್ನನ್ನು. ಅವಾಗವಾಗ ಯಾರೋ ದಮ್ ಇದ್ದರೆ, ಶಕ್ತಿ ಇದ್ದರೆ, ತಾಕತ್ತಿದ್ರೆ ಅಂತ ಅಂದ್ಕೊಂಡು ಅದೆಲ್ಲ ಮೀಡಿಯಾದವ್ರ ಮುಂದೆ ಹರಿದಾಡ್ತಾ ಇರುವಂಥ ವಿಷಯ. ಆದರೆ ನಾನು ಹೇಳಲ್ಲ, ದಮ್ಮು ತಾಕತ್ತು ಅನ್ನೋದು ಅದು ಎಲ್ಲಿ, ಅದು ಯಾರಿಂದ ಬರಬೇಕು? ಅವನಿಂದ ಬರಬೇಕು.
ಓಕೆ.
ಹಾಂ, ದಮ್ಮು ತಾಕತ್ತು ಅನ್ನೋದು ಅವನಿಂದ ಬರಬೇಕು. ಈಗ ನಾನು ಹೇಳಿದ್ರಲ್ಲಿ ಏನೋ ತಪ್ಪಾಗಿದ್ರೆ ನನಗೆ ಶಿಕ್ಷೆ ಅವ್ರು ಕೊಡೋದಲ್ಲ, ದೇವರು ನನಗೆ ಶಿಕ್ಷೆ ಕೊಡ್ತಾನೆ.
ದೈವ ದೇವರು ಕನಸಲ್ಲಿ ಬಂದು ಹೇಳಿದಾನೆ ಎಲ್ಲ ಓಕೆ, ರೆಕಾರ್ಡ್ ಮಾಡ್ತಾ ಇಲ್ಲ, ಏನಿಲ್ಲ.
ಹೌದು, ಹಾಂ ಹಾಂ
ಮತ್ತೆ ಡೈರೆಕ್ಟ್ ಸಿ ಎಂ ಅವ್ರಿಗೆ ಹೇಳಿಸ್ಬೋದಿತ್ತಲ್ಲ ಗುರೂಜಿ ಅವರು, ನಮ್ಮ ಭಕ್ತ ಬರ್ತಾ ಇದ್ದಾನೆ, ನೀನು ಇಳಿಯಪ್ಪ ಸಿದ್ದರಾಮಣ್ಣ, ನಮ್ಮ ಭಕ್ತ ಸಿ ಎಂ ಆಗ್ಬೇಕು ಅನ್ನುವ ಮಾತು ಅಲ್ಲೇ ಕನಸಲ್ಲಿ ಹೇಳ್ಬೋದಿತ್ತು.
ಹಾಂ ಅವ್ರಿಗೆ
ನಿಮ್ಗೆ ಹೆಂಗೆ ಹೇಳ್ತಾ ಇದ್ದಾರೆ, ನೀವು ಇಷ್ಟು ಕಷ್ಟ ಪಡ್ಲೇಬಾರ್ದು ಗುರುಗಳೇ.
ಅಲ್ಲ, ಅದು ಹಂಗೆ ಹೇಳಕ್ ಬರಂಗಿಲ್ಲ.
ಹೆಂಗೆ ನೀವು ಭಕ್ತಾದಿಗಳು ಬಂದು ಹೇಳೋದು?
ಆ ಭಕ್ತಾದಿಗಳು ಅಂತಂದ್ರೆ ಎಲ್ಲದಕ್ಕೂ ಗುರುಗಳು ಭಕ್ ಗುರುಗಳ ಆಶೀರ್ವಾದ ಬೇಕು, ಗುರುಬಲ ಬೇಕು, ಗುರುಬಲ ಬೇಕು, ಎಲ್ಲದಕ್ಕೂ ಗುರುಬಲ ಬೇಕು.
ಹ್ಮ್ ಹ್ಮ್ ಹ್ಮ್.
ಗುರುಬಲ ಇಲ್ದಾಗ ಕನಸುಗಳು ಬೀಳಕ್ ಶುರು ಮಾಡ್ತವೆ. ಗುರುಗಳು ಹೇಳಿದ್ರ ಗುರುಗಳು ಹೇಳಿದ ರೂಟಿಗೆ ನಾವು ನಡ್ಕೊಂಡು ಹೋಗ್ಬೇಕು. ನಮಗೆ ಒಳ್ಳೆ ಕನಸು ಬೀಳ್ಬೇಕಂದ್ರೆ, ಒಳ್ಳೇದಾಗಬೇಕು ನಮ್ಮಿಂದ ಅಂತಂದ್ರೆ ನಾವು ಯಾರ ಕೈ ಯಾರಿಗೂ ಕೆಟ್ಟದಾಗ್ ಬಯಸಿದ್, ಯಾರಿಗೂ ಕೆಟ್ಟ ಬಯಸಿದ್ಬಾರ್ದು, ಯಾರಿಗೂ ಏನು ತೊಂದರೆ ಮಾಡಬಾರ್ದು.